ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. Kharge ಅವ್ರಿಗೆ ಮತ್ತು ಕೈಗೆ ಇದೆಂಥ ಮುಜುಗರ ಎದುರಾಯ್ತು ನೋಡಿ, ಎಂಥ ಎಡವಟ್ಟು ಮಾಡ್ಕೊಂಡಿದ್ದಾರೆ. ಈಗ ಕ್ಷಮೆ ಕೇಳಿದ್ರೂ ಕೂಡ ಸರಿ ಮಾಡೋದಿಕ್ಕಾಗದಷ್ಟು ದೊಡ್ಡ ಎಡವಟ್ಟು ಇದು ಬೇಕಿತ್ತ ಕೈಪಾಳ್ಯಕ್ಕೆ? ಹಾಗಾದ್ರೆ ದಾಖಲೆ ಇಟ್ಟು ಡೀಟೇಲ್ಸ್ ಅನ್ನ ಕೊಟ್ಟು ಈಗ BJP ಮುಗಿಬಿದ್ದಿದೆ, ಜನಾಕ್ರೋಶವೂ ಕೂಡ ಸಿಡ್ದಿರೋದು. ಹಾಗಾದ್ರೆ ಓಲೈಕೆಗೋಸ್ಕರ ಈ ಹಂತಕ್ಕಿಳಿದಿರೋದಾ? ಮತ್ತೊಬ್ಬರ ಭಾವನೆಯ ಬಗ್ಗೆ ಬೆಲೆಯೇ ಇಲ್ವಾ? ಎಲ್ಲರನ್ನೂ ಸರಿ ಸಮನಾಗಿ ನೋಡ್ತೀವಿ ಅಂತ ಹೇಳೋರು ಇದೇ ಮಾತನ್ನ ಮತ್ತೊಬ್ರಿಗೆ ಹೇಳೋಕ್ ಸಾಧ್ಯವಾ ಅನ್ನುವಂಥ ಆಕ್ರೋಶ ಸ್ಫೋಟವಾಗಿದೆ. Kharge ಅವರು ಎಡವಟ್ಟೊಂದನ್ನ ಮಾಡ್ಕೊಂಡಿದ್ದಾರೆ. ಮಾಹಿತಿ ಮುಂದೆ ಇಡ್ತಾ ಇದೀವಿ, ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಅದ್ಯಾಕೋ ಗೊತ್ತಿಲ್ಲ, ಇತ್ತೀಚೆಗೆ ಪ್ರಮುಖ ನಾಯಕರು ಅಂತ ಕರೆಸ್ಕೊಂಡವ್ರು ಜವಾಬ್ದಾರಿ ಮರೆತು ಮಾತಾಡ್ತಿದ್ದಾರೆ. Akhilesh yadav ಅವರಾಯ್ತು, ಈಗ Kharge ಅವರು, ಸುಮಾರು ಜನ ನಾಯಕರ ಬಾಯಲ್ಲಿ ಕುಂಭಮೇಳದ್ದೇ ಸುದ್ದಿ. Mahakumbh ದ ಬಗ್ಗೆ ಈ ರೀತಿ ನಾಲಿಗೆ ಹರಿಬಿಡ್ತಿರೋದು ಯಾಕೆ? ಹಾಗಾದ್ರೆ Mahakumbh ಇವ್ರಿಗೆ ನೋಡೋದಕ್ಕೆ ಯಾಕೆ ಆಗ್ತಿಲ್ಲ? ಇಡೀ ಜಗತ್ತಿನಿಂದ ಜನ, ಎಂತೆಂಥ ಜನ, ಅದು ದೊಡ್ಡ ದೊಡ್ಡ ಪ್ರತಿಷ್ಠಿತ ಕಂಪನಿಗಳ ಪ್ರಮುಖರು ಬಂದು ತಮ್ಮ ಹೆಸರು ಹೇಳದೆ ಅಲ್ಲಿ ಪ್ರಯಾಗ್ರಾಜಲ್ಲಿ ಮಿಂದೇಳ್ತಿದ್ದಾರೆ. ವಿದೇಶದಿಂದ ಗಣ್ಯರು ಬಂದು, ಸ್ಟೀವ್ ಜಾಬ್ಸ್ ಪತ್ನಿ ಬಂದಿದ್ದು, ಕಮಲಾ ಅಂತ ನಾಮಕರಣ ಮಾಡ್ಕೊಂಡಿದ್ದು, ಇಲ್ಲಿನ ದೀಕ್ಷೆ ಸ್ವೀಕಾರದಿಂದ ಹಿಡಿದು ಆಚರಣೆಗಳ ಮೇಲೆ ಯಾವ ರೀತಿ ಪ್ರೀತಿ ಇಟ್ಟುಕೊಂಡು ಗೌರವ ಇಟ್ಕೊಂಡು ದೇಶ ವಿದೇಶಗಳಿಂದ ಜನ ಹರಿದು ಬರ್ತಿದ್ದಾರೆ ನೋಡ್ತಾ ಇದ್ದೀವಿ. ಆ ರೀತಿ 144 ವರ್ಷಗಳಿಗೊಮ್ಮೆ ನಡೆಯುವಂತಹ ಈ ಅತ್ಯಂತ ಪವಿತ್ರ ಅಂತ ನಂಬಿರುವ ದೇಶದ ಕೋಟ್ಯಾಂತರ ಜನರ ನಂಬಿಕೆ, ಅಲ್ಲಿ ಬರೋರೇ 40 ಕೋಟಿ ಅಂತ ಲೆಕ್ಕ ಹಾಕಲಾಗಿದೆ. ಈಗ 10 ಕೋಟಿ ಬಂದು ಬಿಟ್ಟಿದ್ದಾರೆ ಆಲ್ರೆಡಿ. ಒಂದು 25ನೇ ತಾರೀಕಿನ ತನಕ ಲೆಕ್ಕ ತೆಗೆದ್ರೆ 10 ಕೋಟಿ ಜನ ಬಂದು ಮಿಂದೆದ್ದು ಹೊರಟು ಬಿಟ್ಟಿದ್ದಾರೆ. ಓವರ್ ಆಲ್ ಇನ್ನೊಂದು ತಿಂಗಳು ಬಾಕಿ ಇದೆ, 45 ಕೋಟಿ ಜನ ಸೇರೋ ನಿರೀಕ್ಷೆ ಇದೆ. ಅಲ್ಲಿ ಸೇರೋರೇ ಇಷ್ಟು. ಇಡೀ ದೇಶದ ಜನರ ನಂಬಿಕೆ ಇದೆ. ಆ ಪುಣ್ಯ ತೀರ್ಥ ಅಲ್ಲಿ ಹೋಗ್ತಾರೋ ಬಿಡ್ತಾರೋ, ಎಷ್ಟೋ ಜನರ ಮನೆಗೆ ತಲುಪಿರುತ್ತೆ. ದೇಶ ವಿದೇಶಗಳಿಂದ ಬರ್ತಾ ಇದ್ದಾರೆ. ಹಾಗಾದ್ರೆ ಹಿಂದೂಗಳ ಭಾವನೆಗಳಿಗೆ ಬೆಲೆ ಇಲ್ವಾ? Kharge ಅವರು ಆಡಿರೋ ಮಾತು ಸಿಕ್ಕಾಪಟ್ಟೆ ಕಾಂಟ್ರವರ್ಸಿ ಕಾರಣ ಆಗಿದೆ. ಅವರು ಬಿಜೆಪಿಗರನ್ನು ಟೀಕೆ ಮಾಡೋದು, Amithshah Modi ಅವ್ರನ್ನ ಟೀಕೆ ಮಾಡೋದು ಮಾಡ್ಕೊಳ್ಳಿ, ಅದು ಸದಾ ಇದ್ದಿದ್ದೆ, ಅವ್ರು ಇವ್ರ ಮೇಲೆ ಇವ್ರು ಅವ್ರ ಮೇಲೆ. ಆದ್ರೆ ಭಾವನೆಗಳಿಗೆ, ಹಿಂದೂ ಧರ್ಮದ ಭಕ್ತಿಗೆ ಯಾಕೆ ಟೀಕೆ ಮಾಡ್ತೀರಿ ನೀವು? ಕುಂಭಮೇಳದಲ್ಲಿ ಮುಳುಗೆದ್ದು ಬಿಟ್ರೆ ಬಡತನ ನಿರ್ಮೂಲನೆ ಆಗತ್ತಾ ಅನ್ನುವ ಪ್ರಶ್ನೆಯನ್ನ ಕೇಳ್ತಾರೆ. ಈ ಹಿಂದೆ ನಾವು ಆಲ್ರೆಡಿ ರಿಪೋರ್ಟ್ ಮಾಡಿದ್ವಿ, Akhilesh yadav ಅವರು ಕೂಡ ಹಿಂಗೆ ಮಾತಾಡ್ತಾರೆ, ರೊಟ್ಟಿ ಬಗ್ಗೆ ಯೋಚನೆ ಮಾಡ್ತಿಲ್ಲ, ಆದ್ರೆ ಕೋಟಿ ಕೋಟಿ ಇದಕ್ಕೆ ಖರ್ಚು ಮಾಡ್ತಿದ್ದಾರಲ್ಲ ಅಂತ. ಇದೇ Akhilesh yadav ಅವರು ಹಜ್ ಯಾತ್ರೆಗೆ ಚಾಲನೆ ಕೊಟ್ಟು, ಎಂಥ ಪವಿತ್ರವಾದ ಯಾತ್ರೆಗೆ ಹೋಗ್ತಾ ಇದ್ದೀರಿ ನೀವು, ನೀವು ಹೋಗ್ತಿರೋ ಜಾಗ ನಿಮ್ಗೆ ಹೊಸತು, ಆದ್ರದು ಮನಸ್ಸಲ್ಲಿ ಆಲ್ರೆಡಿ ನೀವು ಹುಟ್ಟದಾಗಿಂದ ಅದ್ರ ಕನಸು ಕಾಣ್ತಿದ್ದೀರಿ, ಸುಖಮಯವಾಗಿರ್ಲಿ ಜರ್ನಿ ಅಂತ.
ಶುಭ ಹಾರೈಕೆ ಮಾಡಿ ಅತ್ಯಂತ ಪ್ರೀತಿ ವಿಶ್ವಾಸದಿಂದ ಕಳಿಸ್ಕೊಟ್ಟ ವಿಡಿಯೋ ವೈರಲ್ ಆಯ್ತು. Akhilesh yadav ಅವರೇ, ಅವತ್ತು ನಿಮಗೆ ಇದೆಲ್ಲ ಹಾಗಾದ್ರೆ ಧರ್ಮಕ್ಕಾಗಿ ಹಣ, ಪೂಜೆ ಪುನಸ್ಕಾರಕ್ಕಾಗಿ ಅಥವಾ ಧರ್ಮದ ಆಚರಣೆಗಳಿಗಾಗಿ ಹಣ ವ್ಯಯಿಸೋದು ತಪ್ಪು ಅಂತ ಈಗ ಮಾತಾಡೋರು ಅವತ್ತು ಯಾಕೆ ಹಿಂಗ ಈ ರೀತಿ ಭಾಷಣ ಮಾಡಿದ್ರಿ ಅನ್ನುವಂಥ ಪ್ರಶ್ನೆ ಜನ ಕೇಳಿದ್ರು. ಸೋಷಿಯಲ್ ಮೀಡಿಯಾದಲ್ಲಿ ಅದು ವೈರಲ್ ಆಯ್ತು. ಈಗ ನೋಡಿ Kharge ಅವರು ಅದನ್ನೇ ಹೇಳ್ತಿದ್ದಾರೆ. Amithshah ಅವ್ರನ್ನ ಟೀಕೆ ಮಾಡೋ ಭರದಲ್ಲಿ ನೀವು ಅಭಿವೃದ್ಧಿ ಏನ್ ಮಾಡಿದ್ದೀರಿ, ಅಭಿವೃದ್ಧಿ ಮಾಡಿದ್ದೀರಾ, ಈಗ ಕುಂಭಮೇಳದಲ್ಲಿ ಮುಳುಗೆದ್ದು ಬಿಟ್ರೆ ಬಡತನ ನಿರ್ಮೂಲನೆ ಆದಂಗೆ ಆಗತ್ತಾ, ಮೊದ್ಲು ಏನ್ ಮಾಡ್ಬೇಕೋ ಅದನ್ನ ಮಾಡಿ ಅಂತ ಹೇಳೋ ಮೂಲಕ ಕುಂಭಮೇಳಕ್ಕೆ ಹೋಗ್ಬಿಟ್ರೆ ಬಡತನ ನಿರ್ಮೂಲನೆ ಆಗತ್ತಾ ಅಂತ ಪ್ರಶ್ನೆ ಮಾಡ್ತೀರಿ ಅಂದ್ರೆ, ಹಾಗಾದ್ರೆ ಹಿಂದೂ ಧರ್ಮದ ನಂಬಿಕೆಗಳಿಗೆ ನೀವು ಬೆಲೆ ಕೊಡುವುದಿಲ್ವಾ, ಅಥವಾ ಇದು ಯಾರನ್ನೋ ಓಲೈಕೆ ಮಾಡೋದಕ್ಕೆ Kharge ಅವರೇ ಇಂಥ ಮಾತಾಡ್ತಿದ್ದೀರಾ ಅಂತ ಈಗ ಆಕ್ರೋಶ ಸ್ಫೋಟವಾಗಿರೋದು. ಸರಿ, ನಿಮ್ಗೆ ಅಂಕಿಅಂಶದ ಸಮೇತವೇ ಉತ್ತರ ಕೊಡ್ತೀವಿ, ಬಡತನ ನಿರ್ಮೂಲನೆ ಆಗತ್ತಾ ಇಲ್ವಾ ಅನ್ನೋದಕ್ಕೂ ನೀವು ಉತ್ತರ ಪಡ್ಕೊಳ್ಳಿ ಅಂತಾನೂ ಕೂಡ ಬಿಜೆಪಿಗರು ಈಗ ಲೆಕ್ಕ ಇಡ್ತಾ ಇದ್ದಾರೆ. ಇಲ್ಲಿ ತಾತ್ಕಾಲಿಕ ಉದ್ಯೋಗ ಸೃಷ್ಟಿಯಾಗಿರೋದು ಎಷ್ಟು? ಈ ಕುಂಭಮೇಳದಲ್ಲಿ ಬರೋಬ್ಬರಿ 7 ಲಕ್ಷ ತಾತ್ಕಾಲಿಕ ಉದ್ಯೋಗ ಸೃಷ್ಟಿಯಾಗಿದೆ. ಹಣ್ಣು, ಹೂವು, ಕಾಯಿ ಮಾರೋರು, ಪಾನೀಯಗಳನ್ನು ಮಾರೋರು, ಆಹಾರ ಮಾರೋರು, ಅಲ್ಲಿ ವೆಹಿಕಲ್ ಮೂಮೆಂಟು ಮತ್ತು ಕೊನೆ ಪಕ್ಷ ಅಲ್ಲಿ ಏನೋ ಬಂಡವಾಳನೇ ಹಾಕದೆ ಬಂದವರು ಲಕ್ಷ ಲಕ್ಷ ದುಡಿತಿದ್ದಾರೆ ಅನ್ನೋದು ವೆರಿ ಇಂಟ್ರೆಸ್ಟಿಂಗ್. ಮುದ್ರೆ ಹಾಕ್ತಾರೆ, ಓಂಕಾರ ಹಣೆಗೆ ಮುದ್ರೆ ಹಾಕೋರು ಲಕ್ಷ ಲಕ್ಷ ದುಡಿತಾ ಇದ್ದಾರೆ. ಎಷ್ಟೆಲ್ಲ ಬಗೆಯ ಉದ್ಯೋಗ ಸೃಷ್ಟಿಯಾಗಿದೆ, ತಾತ್ಕಾಲಿಕವಾಗಿ 7 ಲಕ್ಷ ಉದ್ಯೋಗ ಸೃಷ್ಟಿಯಾಗಿದೆ ಅನ್ನೋದು ಇಂಟ್ರೆಸ್ಟಿಂಗ್. ಸುಮಾರು 12 ಕೋಟಿಯನ್ನು, 12-12.5 ಕೋಟಿಯನ್ನು ಸರ್ಕಾರ ವ್ಯಯಿಸಿದೆ. ಅಲ್ಲಿ ಮೂಲಭೂತ ವ್ಯವಸ್ಥೆ ಮಾಡಬೇಕಲ್ಲ, ತಾತ್ಕಾಲಿಕವಾಗಿ ಒಂದು ಟೆಂಟ್ ಸಿಟಿ ಮತ್ತೆ ರೈಲು ಅದು ಇದು ಅಂದ್ಕೊಂಡು ಒಂದು 12-12.5 ಕೋಟಿ ವ್ಯಯಿಸಿದೆ. ಆದರೆ ಆದಾಯ ಎಷ್ಟು, ವ್ಯವಹಾರ ಆಗ್ತಿರೋದೆಷ್ಟಲ್ಲಿ ಅಂತ ಕೇಳಿದ್ರೆ ಹತ್ತತ್ರ 4 ಲಕ್ಷ ಕೋಟಿ, 12 ಕೋಟಿಯಲ್ಲಿ 4 ಲಕ್ಷ ಕೋಟಿಯಲ್ಲಿ ವ್ಯವಹಾರ. ಒಬ್ಬೊಬ್ಬರಲ್ಲಿ ಹೋದವರು ಮಿನಿಮಮ್ 5,000 ಖರ್ಚು ಮಾಡಿದ್ರು 2ರಿಂದ 3 ಕೋಟಿ ಆಗುತ್ತೆ. 10,000 ಖರ್ಚು ಮಾಡಿದ್ರೆ 4 ಲಕ್ಷ ಕೋಟಿ ತನಕ ಆಗುತ್ತೆ. ಸೊ ಮಿನಿಮಮ್ ಅಂತ ತಗೊಂಡ್ರು 2ರಿಂದ 3 ಲಕ್ಷ ಕೋಟಿ ಆಗ್ಬಿಡತ್ತೆ. ಇದು ಯಾರಿಗೋಗುತ್ತೆ? ಆ ರಾಜ್ಯದ ಸಂಪತ್ತು, ಆ ರಾಜ್ಯದ ಜನಕ್ಕೇ ಹೋಗುತ್ತೆ. ಮತ್ತು ಟೆಂಪಲ್ ಟೂರಿಸಂಗೆ ಇದು ಉತ್ತೇಜನವನ್ನು ಕೊಡುತ್ತೆ. ಅಲ್ಲಿ ಹೋದವರು ಅಕ್ಕಪಕ್ಕನೂ ನೋಡ್ತಾರೆ, ಮುಂದೆ ಕೂಡ ಅಲ್ಲಿ ಹೋಗೋದಿಕ್ಕೆ ಬರೋದಕ್ಕೆ ವಿಸಿಟ್ ಮಾಡೋದಕ್ಕೆ ಅವಕಾಶ ಆಗುತ್ತೆ. Yogi Adityanath ಅವರು ಮೊನ್ನೆ ಕೇಜ್ರಿವಾಲ್ ಅವ್ರಿಗೊಂದು ಸವಾಲ್ ಹಾಕಿದ್ರು. ಡೆಲ್ಲಿ ಎಲೆಕ್ಷನ್ ಬಿಸಿ ಬೇರೆ ಅಲ್ವಾ, ನಾವು ಅಂದ್ರೆ Yogi Adityanath ಮತ್ತು ಕ್ಯಾಬಿನೆಟು ಅಲ್ಲಿ ಹೋಗಿ ಪ್ರಯಾಗರಾಜಲ್ಲಿ ಮುಳುಗೆದ್ವಿ, ಕುಂಭ ಸ್ನಾನವನ್ನು ಮಾಡಿದ್ವಿ. ತಾಕತ್ತಿದ್ಯಾ ನಿಮಗೆ? ಡೆಲ್ಲಿಯಲ್ಲಿ ನಿಮ್ಮ ಗಾರ್ಬೇಜ್ ಸಿಟಿ ಮಾಡಿ ಇಟ್ಟಿದ್ರಲ್ಲ, ಡ್ರೈನೇಜ್ ಮಾಡಿ, ಯಮುನಾದಲ್ಲಿ ಒಂದು ಸಲ ಕಾಲಿಟ್ಟು ಮೇಲೆ ಏಳಕ್ಕಾಗತ್ತಾ ನಿಮ್ಗೆ? ಅಷ್ಟು ಕೆಟ್ಟದಾಗಿ ಇವತ್ತು ಡ್ರೈನೇಜ್ ಸಿಟಿ ಮಾಡಿಟ್ಟಿದ್ದೀರಾ, ಗಾರ್ಬೇಜ್ ಗಬ್ಬು ಸಿಟಿ ಮಾಡಿಟ್ಟಿದ್ರ ಡೆಲ್ಲಿನ ಅಂತ ಓಪನ್ ಚಾಲೆಂಜ್ನ ಹಾಕಿದ್ರು. ಅಷ್ಟರ ಮಟ್ಟಿಗೆ ಈ 45 ಕೋಟಿ ಜನರನ್ನ ನಿಭಾಯಿಸ್ತಾ ಇರೋದು, ಅಲ್ಲಿನ ಸ್ವಚ್ಛತೆ, ಅಲ್ಲಿನ ಭಕ್ತಿ ಮಹಾಪೂರ್ವೇ ಹರಿತಾ ಇದೆ. ಇದರ ನಡುವೆ Kharge ಅವರು ಇಂಥ ಮಾತಾಡಿದ್ದು ಹಿಂದೂಗಳ ಭಾವನೆಗೆ ಬಹಳ ನೋವನ್ನು ಉಂಟು ಮಾಡ್ತು. ಸಹಜವಾಗಿ ಮಿಂದೆದ್ದು ಬಿಟ್ರೆ ಎಲ್ಲ ಸರಿ ಹೋಗುತ್ತಾ? ಇದೇ ಪ್ರಶ್ನೆನ ಬೇರೆ ಯಾರಿಗಾದ್ರೂ ನೀವು ಹಂಗೆ ಮಾಡಿಬಿಟ್ರೆ ಎಲ್ಲ ಸರಿ ಹೋಗುತ್ತಾ, ಹಿಂಗೆ ಮಾಡಿಬಿಟ್ರೆ ಎಲ್ಲ ಸರಿ ಹೋಗುತ್ತಾ ಅಂತ ಟೀಕಿಸೋದಕ್ಕೆ ಸಾಧ್ಯ ಇದೆಯಾ ಬೇರೆ ಧರ್ಮೀಯರಿಗೆ? ಆ ಒಂದು ಧೈರ್ಯವೂ ಕೂಡ ಯಾರಿಗೂ ಬರಲ್ಲ. ಬಟ್ ಹಿಂದೂ ಧರ್ಮ ಟೀಕೆ ಮಾಡೋದಂತೂ ಈಗ ಎಲ್ರಿಗೂ ಒಂದ್ ರೀತಿಯಲ್ಲಿ ಫ್ಯಾಷನ್ ಆಗಿಬಿಟ್ಟಿದೆ. ಕೊನೆಗೆ ಕಾಲರ, ಮಲೇರಿಯಾ ತನಕ ಟೀಕೆ ಮಾಡಿದ್ರು ಕೂಡ ಯಾರು ಸಿಡ್ದೇಳಲ್ವಲ್ಲ. ಹಾಗಾಗಿ ಈ ರೀತಿಯ ಹೇಳಿಕೆಗಳು ಪದೇ ಪದೇ ಬರ್ತಿದ್ದಾವೆ ಅನ್ಸುತ್ತೆ. ಬಟ್ Mahakumbh ದ ಬಗ್ಗೆ ಇಂತಹ ಮಾತು ಅವಶ್ಯಕತೆ ಇರಲಿಲ್ಲ. ಕೊನೆಗೆ ಯಾರಿಗಾದ್ರೂ ನೋವಾಗಿದ್ರೆ ನಾನು ವಿಷಾದ ವ್ಯಕ್ತಪಡಿಸ್ತೀನಿ ಅಂದ್ರು, ಅದಕ್ಕೂ BJP ಈಗ ತಿರುಗಿಸ್ಕೊಟ್ಟಿದೆ. ಬೇರೆ ಯಾರಿಗಾದ್ರೂ ನೋವಾಗಿದ್ರೆ, ಅಂದ್ರೆ ನಿಮ್ಗಂತೂ ನೋವಾಗಿಲ್ಲ ಅಲ್ವಾ? Congress ಸಿಗರಿಗೆ, Kharge ಅವ್ರಿಗೆ ನೋವಾಗಿಲ್ಲ, ಅಲ್ಲಿ ಯಾರು ಹಿಂದೂ ಧರ್ಮದ ಭಾವನೆಗಳಿಗೆ ನೋವಾದ್ರೆ ನೋವನ್ನು ಅನುಭವಿಸೋರು ಇಲ್ವಲ್ಲ ಬಿಡಿ, ಪಾಪ ಅವ್ರಿಗೆ ಹೆಂಗ್ ನೋವಾಗತ್ತೆ ಅಂತ ಹೇಳುವ ಮೂಲಕ ಅದಕ್ಕೂ ಕೂಡ ತಿರುಗಿಸಿಕೊಟ್ಟಿರೋದು.
अरे भाई, गंगा में डुबकी लेने से गरीबी दूर होती क्या? आपको खाना मिलता पेट को? मैं किसी की आस्था के ऊपर ठोस नहीं लगाना चाहता हूं। अगर किसी को दुख हुआ तो मैं माफी चाहता हूं, लेकिन आप बताइए, अरे जब बच्चा भूखा मर रहा है, बच्चा स्कूल में नहीं जा रहा है, मजदूरों को मजदूरी नहीं मिल रही है, जब ये है तो ये लोग जाकर हजारों रुपए खर्च करके कंपटीशन पे डुबकियां मार रहे। कंपटीशन में एक डुबकी मारता दूसरा, और जब तक वो टीवी में अच्छा नहीं आता तब तक डुबकी मारते रहते। ऐसे लोगों से देश की भलाई होने वाले नहीं है। हमारी आस्था भगवान में है, कर सकते हैं, हर एक को आजादी है। तुम रोज पूजा करते हो, घर में हर आदमी हर महिला पूजा करके बाहर निकलती है, कोई ऐतराज नहीं है। हमको ऐतराज है गरीबों का जो शोषण हो रहा है धर्म के नाम पर, उनके खिलाफ हमको लड़ना है।
ನೋಡಿ, Mahakumbh ದಿಂದ UPಯ GDP 10 ಪಟ್ಟು ಹೆಚ್ಚಾಗೋ ನಿರೀಕ್ಷೆ ಇದೆ. 10 ಪಟ್ಟು ಅಂದ್ರೆ ರಾಜ್ಯದ ಆರ್ಥಿಕತೆಗೆ ಎಂತಹ ಕೊಡುಗೆಯನ್ನು ಕೊಡ್ತಾ ಇದೆ Mahakumbh. ಒಂದ್ ಕಡೆ ಭಕ್ತರ ಸುನಾಮಿಯೇ ಎದ್ದಿದೆ ಅಲ್ಲಿ. ಭಕ್ತರ ಸುನಾಮಿ ಇಡೀ ದೇಶಕ್ಕೆ, ಜಗತ್ತಿಗೆ ಹಿಂದೂ ಧರ್ಮದ, ಸನಾತನ ಧರ್ಮದ ಶ್ರೇಷ್ಠತೆಯನ್ನ ಸಾರ್ತಾ ಇದೆ. ಮತ್ತೊಂದ್ ಕಡೆ ಆರ್ಥಿಕವಾಗಿಯೂ ಕೂಡ ರಾಜ್ಯದ ಬೊಕ್ಕಸವನ್ನ ದೊಡ್ಡ ಮಟ್ಟದಲ್ಲೇ ತುಂಬಿಸ್ತಾ ಇದೆ. ಇದನ್ನ ಅರ್ಥ ಮಾಡ್ಕೊಳ್ಳದೆ ಟೀಕೆ ಮಾಡೋಕೆ ನಿಂತಿರೋರು ಒಬ್ಬರ ಭಾವನೆಗಳಿಗೆ, ಆಚರಣೆಗಳಿಗೆ ಇದು ನೋವನ್ನು ತರುತ್ತೆ ಅನ್ನೋದನ್ನ ಯಾಕೆ ಯೋಚಿಸ್ತಿಲ್ಲ ಅನ್ನೋದು ಮಾತ್ರ ವಿಪರ್ಯಾಸ. ಅತಿರೇಕಕ್ಕೆ ಹೋಗಿ ಮುಖಭಂಗ ಆದಂತಾಗಿದೆ. ಈಗ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡಿದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.